ನಮ್ಮ ದೇವಸ್ಥಾನದಲ್ಲಿ ಏನಪ್ಪ ಅಂದರೆ ಯಾರಿಗೇ ಆಗಲಿ ಸುಲಭವಾಗಿ ಮತ್ತು ಕಡಿಮೆ ಖರ್ಚಿನಲ್ಲಿ ಅವರಿಗೆ ಅನುಕೂಲ ಆಗಬೇಕು. ಯಾರೇ ಭಕ್ತಾದಿಗಳು ಬಂದರೂ ಕೂಡ ಅವರಿಗೆ ಒಳ್ಳೆ ಗುಡ್ ರಿಸಲ್ಟ್ ಬರಬೇಕು. ಹಾಗಾಗಿ ಏನು ಮಾಡ್ತಾ ಇದೀವಿ ಅಂದರೆ ನಾವು ಪ್ರಾಕ್ಟಿಕಲ್ ಆಗಿ ಇಲ್ಲಿ ಯಾರೇ ಬರಲಿ ಅವರಿಗೆ ಗುಡ್ ರಿಸಲ್ಟ್ ಬರಬೇಕು, ದೇವರ ಅನುಗ್ರಹ ಆಗಬೇಕು ಅಂತ ಏನು ಮಾಡ್ತೇವೆ, ನಿಂಬೆಹಣ್ಣು ಮತ್ತು ತೆಂಗಿನಕಾಯಿ ಮತ್ತು ಬೂದುಗುಂಬಳಕಾಯಿ ಈ ಎಲ್ಲವನ್ನೂ ಅಷ್ಟೇ ದೇವರ ಮುಂದೆ ಇಟ್ಟು ಪಂಚಾಮೃತ ಅಭಿಷೇಕ ಮಾಡಿ. ಯಾಕಂದರೆ ಷೋಡಶೋಪಚಾರ ಪೂಜೆ ಅಂತೀವಿ, ಪಂಚಾಮೃತ ಅಭಿಷೇಕ ಮಾಡ್ತೇವೆ. ಅದೇ ರೀತಿಯಾಗಿ ಮಾಟ ಮಂತ್ರಗಳಾಗ್ಬೋದು, ಭೂತಪ್ರೇತಗಳಾಗ್ಬೋದು, ಅಥವಾ ಯಾವುದೇ ರೀತಿಯಂತಹ ಶತ್ರು ಬಾಧೆಗಳು, ಶತ್ರು ಕಾಟಗಳಿದ್ರೂ ಕೂಡ ವ್ಯಾಪಾರ ನಡೀತಾ ಇಲ್ಲ, ನಮ್ಗೆ ಹಣಕಾಸು ಬರ್ತಾ ಇಲ್ಲ, ಯಾರಿಗೋ ದುಡ್ಡು ಕೊಟ್ಟಿದ್ದೀವಿ ಅದು ಬರ್ತಾ ಇಲ್ಲ, ನಮ್ಗೆ ಯಾರೋ ಏನೋ ತೊಂದರೆ ಮಾಡಿಬಿಟ್ಟಿದ್ದಾರೆ, ಈ ರೀತಿಯಾದ ನಾನಾ ಸಮಸ್ಯೆಗಳಿಗೆ ಏನು ಮಾಡ್ತೀವಿ ಅಂದರೆ ಲಕ್ಷ್ಮೀ ನರಸಿಂಹಸ್ವಾಮಿ ಯಂತ್ರ ನೀವು ನೋಡ್ಬೋದು, ಅಲ್ಲಿ ದೇವರ ಹತ್ರ ಇಟ್ಟಿದ್ದೇವೆ. ಲಕ್ಷ್ಮೀ ನರಸಿಂಹಸ್ವಾಮಿ ಯಂತ್ರವನ್ನು ದೇವರ ಬಳಿನೇ ಇಟ್ಟು ಅದೇ ರೀತಿಯಾಗಿ ಬೂದುಗುಂಬಳಕಾಯಿ ಆಗ್ಬೋದು, ತೆಂಗಿನಕಾಯಿ ಆಗ್ಬೋದು, ನಿಂಬೆಹಣ್ಣು ಆಗ್ಬೋದು, ಇವೆಲ್ಲವನ್ನು ಕೂಡ ಅಷ್ಟೇ ದೇವರ ಮೇಲೆ ಇಟ್ಟು ಅಭಿಷೇಕವನ್ನು ಮಾಡಿ ನಾವು ಒಂದು ವಾರಗಳ ಕಾಲ ಇಲ್ಲಿಟ್ಟಿರ್ತೇವೆ. ದೇವರ ಮುಂದೆ ನಿತ್ಯವೂ ಅದಕ್ಕೆ ಅರ್ಚನೆ ಮಾಡ್ತಾ ಇರ್ತೀವಿ, ಜಪ ಮಾಡ್ತಾ ಇರ್ತೀವಿ. ಇದೆಲ್ಲ ಮಾಡಿ ತದನಂತರ ನಾವು ಭಕ್ತಾದಿಗಳಿಗೆ ಕೊಡ್ತೇವೆ. ಬೂದು ಕುಂಬಳಕಾಯನ್ನು ಮನೆ ಮುಂದೆ ಅಥವಾ ಅಂಗಡಿ ಮುಂದೆ ವ್ಯಾಪಾರ ಆಗ್ತಾ ಇಲ್ಲ, ದೃಷ್ಟಿ ಆಗಿದೆ, ವ್ಯಾಪಾರ ಡೌನ್ ಆಗಿಬಿಟ್ಟಿದೆ, ಸಡನ್ನಾಗಿ ಡೌನ್ ಆಗಿಬಿಟ್ಟಿದೆ ಸ್ವಾಮಿ, ತುಂಬ ಚೆನ್ನಾಗಿ ಆಗ್ತಾ ಇತ್ತು, ಮತ್ತು ಮನೆಯಲ್ಲಿ ಕೂಡ ಅಷ್ಟೇ ನೆಮ್ಮದಿ ಇಲ್ಲ, ಜಗಳ ಆಗ್ತಾ ಇದೆ, ಕಿತ್ತಾಟ ಆಗ್ತಾ ಇದೆ, ಅನಾವಶ್ಯಕವಾಗಿ ತುಂಬ ದುಡ್ಡು ಖರ್ಚಾಗ್ತಾ ಇದೆ, ಏನೋ ಒಂದು ರಿಪೇರಿ ಬರ್ತಾ ಇದೆ, ಮತ್ತು ಮನೆಯಲ್ಲೆಲ್ಲ ಗೆದ್ಲಿಡಿತಾ ಇದೆ, ಸಾಕಷ್ಟು ಸಮಸ್ಯೆಗಳನ್ನು ಮತ್ತು ರೋಗಗಳು ಸಡನ್ನಾಗಿ ಏನೋ ತೊಂದರೆ ಆಯಿತು, ಈ ರೀತಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅಂಗಡಿಗಳಿಗಾಗ್ಬೋದು, ಮನೆಗಳಿಗಾಗ್ಬೋದು ಅಥವಾ ವಾಹನಗಳಿಗಾಗ್ಬೋದು, ಯಾವುದೇ ರೀತಿಯಾಗಿ ನಮ್ಮ ನಾವು ಇಲ್ಲಿ ದೇವರ ಹತ್ರ ಇಟ್ಟು ಅಭಿಷೇಕ ಮಾಡಿ ತೆಂಗಿನಕಾಯಿ, ಕುಂಬಳಕಾಯಿ ಮತ್ತು ಒಂದು ನಿಂಬೆಹಣ್ಣು ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ಯಂತ್ರವನ್ನು ಕೊಡ್ತೇವೆ. ಇದನ್ನು ನೀವು ನಿಮ್ಮ ಮನೆಯಲ್ಲಾಗ್ಬೋದು, ಅಂಗಡಿಯಲ್ಲಾಗ್ಬೋದು ಅಥವಾ ವಾಹನದಲ್ಲಾಗ್ಬೋದು ಕಟ್ಕೊಳ್ಳೋದ್ರಿಂದ ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗೋದಿಲ್ಲ. ಈಗ ವಾಹನಗಳಿಗೆ ಬಂದು ಏನಾಗುತ್ತೆ, ಪದೇ ಪದೇ ರಿಪೇರಿ ಆಗ್ತಾ ಇರುತ್ತೆ, ಆಕ್ಸಿಡೆಂಟ್ಸ್ ಆಗ್ತಾ ಇರುತ್ತೆ, ಅಥವಾ ಸರಿಯಾಗಿ ನಮಗೆ ವ್ಯಾಪಾರ ಗಿರಾಕಿ ಸಿಗೋದಿಲ್ಲ, ಲೋಡ್ ಸಿಗೋದಿಲ್ಲ, ಈ ರೀತಿ ಯಾವುದೇ ಸಮಸ್ಯೆ ಇರಲಿ. ಈಗ ಅಂಗಡಿಗಳಲ್ಲಿ ವ್ಯಾಪಾರ ಸಡನ್ನಾಗಿ ಡೌನ್ ಆಗುತ್ತೆ, ಡ್ರಾಪ್ ಆಗುತ್ತೆ, ಎಷ್ಟೋ ಜನಗಳ ದೃಷ್ಟಿ ಆಗುತ್ತೆ. ಆ ಎಲ್ಲ ವ್ಯಕ್ತಿಗಳಿಗೂ ಕೂಡ ಕಡಿಮೆ ಖರ್ಚಿನಲ್ಲಿ ನಾವು ನಾವು ಏನು ತೊಗೊಂಡು ಬರ್ತೀವೋ ಅಂಗಡಿಯಿಂದ ಇಲ್ಲಿಟ್ಟು ನಾವು ಅಭಿಷೇಕ ಮಾಡೋದು ಉಚಿತ, ನಾವು ಜಪ ಮಾಡೋದು ಉಚಿತ, ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಈ ಒಂದು ಸದುದ್ದೇಶದಿಂದ ಈ ಒಂದು ಉಪಾಯವನ್ನು ಮಾಡಿ ಪರಿಹಾರವನ್ನು ಮಾಡಿ ಅವ್ರು ಕೊಡ್ತಾ ಇದ್ದೇವೆ. ಸಾಕಷ್ಟು ಜನಕ್ಕೆ ಒಳ್ಳೆ ರಿಸಲ್ಟು. ನಮ್ಮ ಕಡಿಮೆ ಅಂದರೂ ವಾರಕ್ಕೆ ಒಂದು ಸಾವಿರ ಬೂದುಗುಂಬಳಕಾಯಿ, ಒಂದು ಸಾವಿರ ನಿಂಬೆಹಣ್ಣು, ತೆಂಗಿನಕಾಯಿ ಮತ್ತು ಚಕ್ರಗಳು ಇಲ್ಲಿಂದ.
ಅಶ್ವದಾಯಿ ಗೋದಾಯಿ ಧನದಾಯಿ ಮಹಾಗಣೇ ಜನಂದೇರ್ಹದಾಂ ದೇವೇ ಸರ್ವಗಾಂ ಸುರೇ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ನಮಾಮ್ಯಃ ಲಕ್ಷ್ಮೀ.
ಸರ್, ಅನೇಕ ಜನಗಳಿಗೆ ಇಲ್ಲಿ ಬರಬೇಕು ಅಂತ ಒಂದು ಮನಸ್ಸಲ್ಲಿ ಬಯಕೆ ಇರುತ್ತೆ. ಆದರೆ ಏನೋ ಒಂದು ತೊಂದರೆಯಿಂದ ಅಥವಾ ಯಾವುದೋ ಒಂದು ಪರಿಸ್ಥಿತಿ ಅವರ ಒತ್ತಡದಿಂದ ಅವ್ರು ಬರೋಕ್ಕಾಗೋದಿಲ್ಲ. ಅಂಥವ್ರು ಏನು ಮಾಡ್ಬೋದು ಅಂದರೆ, ಲಕ್ಷ್ಮೀ ನರಸಿಂಹಸ್ವಾಮಿ ನಮ್ಮ ದೇವಸ್ಥಾನಕ್ಕೆ, ಸಾಯಿ ಶನಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಮಾಲೂರು ಟೌನ್, ಕೋಲಾರ ಜಿಲ್ಲೆ, ಈ ಒಂದು ವಿಳಾಸಕ್ಕೆ ನೀವೇನು ಮಾಡ್ಬೋದು ಅಂದರೆ, ಲಕ್ಷ್ಮೀ ನರಸಿಂಹಸ್ವಾಮಿಗೆ ಕೆಂಪು ಬಟ್ಟೆಯಲ್ಲಿ ಮೂವತ್ತಾರು ರೂಪಾಯಿ ಒಂದು ಮುಡುಪನ್ನು, ಮತ್ತು ಶಿರಡಿ ಸಾಯಿಬಾಬಾರವರಿಗೆ ಮೂವತ್ತು ರೂಪಾಯಿ ಮುಡುಪನ್ನು, ಮತ್ತು ಶನೇಶ್ವರ ಸ್ವಾಮಿಗೆ ಮೂವತ್ತೈದು ರೂಪಾಯಿ ನೀಲಿ ಬಟ್ಟೆಯಲ್ಲಿ ಮುಡುಪನ್ನು ನೀವು ಕೊರಿಯರ್ ಮುಖಾಂತರ ಅಥವಾ ಪೋಸ್ಟ್ ಮುಖಾಂತರ ನೀವು ಕಳಿಸ್ಬೋದು. ಅದು ಹೇಗೆ ಮಾಡಬೇಕಂದ್ರೆ, ನೀವು ಮುಡುಪು ಕಟ್ಟಿದ ಮೇಲೆ ಒಂದು ಐದು ನಿಮಿಷ ಕೂತ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು ದೇವರಿಗೆ. ಸಂಕಲ್ಪ ಮಾಡಿಕೊಂಡು ನೀವು ಇಲ್ಲಿ ಈ ಒಂದು ದೇವಸ್ಥಾನಕ್ಕೆ ನೀವು ಪೋಸ್ಟ್ ಮುಖಾಂತರ ಆಗ್ಬೋದು ಅಥವಾ ಕೊರಿಯರ್ ಮುಖಾಂತರ ಆಗ್ಬೋದು ಕಳಿಸ್ಬೋದು. ಜೊತೆಯಲ್ಲಿ ಏನಪ್ಪ ಅಂದರೆ, ನಮ್ಮ ಒಂದು ಫೋನ್ ನಂಬರ್ ತೊಗೊಳ್ಳಿ. ಫೋನ್ ನಂಬರ್ ತೊಗೊಂಡು ನಿಮ್ಗೆ ಏನಾದರೂ ಸಮಸ್ಯೆ ಇದೆ ಅಂದಾಗ ಆ ಫೋನಲ್ಲಿ ನಿಮ್ಮ ಒಂದು ಫೋಟೋವನ್ನು ನಮಗೆ ವಾಟ್ಸಪ್ ಮಾಡೋದು ಕೂಡ ನಾವಿಲ್ಲಿ ಪ್ರಿಂಟೌಟ್ ತೊಗೊಂಡು ನಿಮ್ಗೆ ಏನಾಗಿದೆ ಅಂದರೆ ನಾವು ಸ್ಕ್ಯಾನಿಂಗ್ ಮುಖಾಂತರ ಆಗ್ಬೋದು ಅಥವಾ ನಾನಾ ವಿಧವಾದಂಥ ಪ್ರಶ್ನಾಲಗ್ನ ಆಗ್ಬೋದು, ಈ ರೀತಿಯಾದಂತಹ ನಾವು ಅನೇಕ ಪರೀಕ್ಷೆಗಳ ಮುಖಾಂತರ ನಿಮ್ಗೆ ಏನು ಸಮಸ್ಯೆ ಆಗಿದೆ ಅಂತ ನಾವು ಇಲ್ಲಿಂದ ನಿಮಗೆ ಫೋನಲ್ಲಿ ಹೇಳ್ತೇವೆ. ಅದೇ ರೀತಿಯಾಗಿ ಪರಿಹಾರವನ್ನು ಕೂಡ ನಾವು ನಿಮಗೆ ತಿಳಿಸ್ಕೊಡ್ತೇವೆ. ನೀವು ಬರ್ಬೋದು ಸರ್. ಸರ್, ನಮ್ಮ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷ ಇದೆ. ಯಾರಿಗೇ ಆಗಲಿ ಅನೇಕ ವರ್ಷಗಳಿಂದ ಈಡೇರದಿರುವಂತಹ ಸಮಸ್ಯೆಗಳು ಈಗ ತುಂಬ ಅವರಿಗೆ ತುಂಬ ಕಷ್ಟ ಆಗ್ಬಿಟ್ಟಿರುತ್ತೆ. ಎಲ್ಲೆಲ್ಲೋ ಹೋಗಿರ್ತಾರೆ, ಯಾವುದ್ಯಾವುದೋ ದೇವಸ್ಥಾನಕ್ಕೆ ಹೋಗಿರ್ತಾರೆ, ಹೇಳ್ದವ್ರದ್ದೆಲ್ಲ ಮಾಡಿರ್ತಾರೆ, ನಾನಾ ವಿಧವಾದ ಹೋಮಗಳು ಹವನಗಳು ಎಲ್ಲ ಮಾಡಿರ್ತಾರೆ. ಆದರೂ ಅವರಿಗೆ ರಿಸಲ್ಟ್ ಬಂದಿರೋದಿಲ್ಲ. ಅವರ ಕಷ್ಟ ಕಾರ್ಪಣ್ಯಗಳು, ಹರಕೆಗಳು ಅಥವಾ ಅವರ ಬೈಕೆಗಳು ಯಾವುದೂ ತೀರೋದಿಲ್ಲ. ಅಂಥವ್ರಿಗೆ ನಾವು ಕಡಿಮೆ ಖರ್ಚಿನಲ್ಲಿ ಸುಲಭವಾದಂಥ ಒಂದು ಪರಿಹಾರ ಮಾಡಿಸ್ತಾ ಇದೀವಿ ಸರ್. ಏನಪ್ಪ ಅಂದರೆ, ತೆಂಗಿನಕಾಯಿ ಇರುತ್ತಲ್ವ, ಆ ತೆಂಗಿನಕಾಯಿ ತೆಗೆದುಕೊಂಡು ಒಡೆದಾಗ ಎರಡು ಭಾಗ ಆಗುತ್ತೆ, ಅಂದರೆ ಎರಡು ಪೀಸ್ ಆಗುತ್ತೆ. ಆ ಎರಡು ಪೀಸಲ್ಲಿ ಏನು ಮಾಡ್ತೀವಿ, ಎರಡರಲ್ಲೂ ಕೂಡ ಶುದ್ಧವಾದಂತಹ ತುಪ್ಪ, ಅಂದರೆ ನಾವು ಅಡುಗೆಗೆ ಬಳಸುವಂತಹ ತುಪ್ಪದಲ್ಲಿ ತುಪ್ಪದ ದೀಪವನ್ನು ಹಚ್ತೇವೆ. ಎರಡು ತುಪ್ಪದ ದೀಪವನ್ನು ಒಂದು ಮಂಗಳವಾರ ಆದರೆ ನರಸಿಂಹಸ್ವಾಮಿ ಹತ್ರ ಹಚ್ಚೋಕೆ ಹೇಳ್ತೀವಿ, ಮತ್ತು ಆಂಜನೇಯ ಸ್ವಾಮಿ, ಪಂಚಮುಖಿ ಆಂಜನೇಯ ಸ್ವಾಮಿ ಇದೆ, ಅಲ್ಲಿ ಒಂದು ಬೆಳಗೋದಕ್ಕೆ ಹೇಳ್ತೇವೆ. ಶನಿವಾರ ಆದರೆ ಶನೇಶ್ವರ ಸ್ವಾಮಿ ಹತ್ರ ಒಂದು ಮತ್ತು ಆಂಜನೇಯ ಸ್ವಾಮಿ ಹತ್ರ ಒಂದು ಬೆಳಗೋಕೆ ಹೋಗಿ ಬೆಳಗೋದಕ್ಕೆ ಹೇಳ್ತೇವೆ. ಅದೇ ರೀತಿಯಾಗಿ ಈ ಒಂದು ತೆಂಗಿನಕಾಯಿ ಧೂಪವನ್ನು ಹಚ್ಚಿದ ಮೇಲೆ ಒಂಬತ್ತು ಪ್ರದಕ್ಷಿಣೆ, ದೇವಸ್ಥಾನವನ್ನು ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕೋದಕ್ಕೆ ಹೇಳ್ತೇವೆ. ಐದು ನಿಮಿಷ ಭಕ್ತಿಯಾಗಿ ಅವರ ಮನಸ್ಸಲ್ಲಿ ಏನಿದೆಯೋ ಆ ಒಂದು ಕೋರಿಕೆಗಳನ್ನು ಭಗವಂತನ ಮುಂದೆ ಇಟ್ಟು ಕೇಳ್ಕೊಳೋದಕ್ಕೆ ಹೇಳ್ತೇವೆ. ಈ ಒಂದು ಸಣ್ಣ ಪರಿಹಾರದಿಂದ ಸಾವಿರಾರು ಜನಗಳಿಗೆ ಅನೇಕ ಸಮಸ್ಯೆಗಳು ಪರಿಹಾರ ಆಗಿದೆ ಸರ್.
ಸರ್, ನಾವು ಸೊಣ್ಣಳ್ಳಿಯವರು, ಐದು ಕಿಲೋಮೀಟ್ರ್ ಆಗುತ್ತೆ ಸೊಣ್ಣಳ್ಳಿ, ಮಾಲೂರು ತಾಲೂಕು ಸೊಣ್ಣಳ್ಳಿಯವರು. ನಾವು ಅಲ್ಲಿಂದ ಇಲ್ಲಿ ತುಂಬ ಹದಿನೈದು ವರ್ಷ ಇದೆ ನಾವು ಮಾಲೂರಿಗೆ ಬಂದು. ಟೌನಲ್ಲಿದ್ರಿ. ಆಮೇಲೆ ಇಲ್ಲಿ ಸೈಟ್ ತಗೊಂಡು ಮನೆ ಕಟ್ಕೊಂಡು ಇಲ್ಲಿ ವಾಸ ಇದ್ದೇನೆ ನಾವು ಈಗ. ಆಮೇಲೆ ಸೊಣ್ಣಳ್ಳಿ ಹತ್ರ ಎರಡು ಸೈಟ್ ಇದ್ವು ಇಲ್ಲಿ. ತುಂಬ ದಿವಸದಿಂದ ಸೇಲ್ ಮಾಡಲಿಲ್ಲ, ಹಿಂಗೆ ಓಡಾಡ್ಕೊಂಡು ಇದು ಮಾಡ್ಕೊಂಡು ಸೇಲ್ ಮಾಡಲಿಲ್ಲ, ಆಗಲಿಲ್ಲ. ಆಮೇಲೆ ಅದಕ್ಕೋಸ್ಕರ ಅಲ್ಲಿ ನಾನು ಶನಿಮಹಾತ್ಮನಿಗೆ ಹರಕೆ ಮಾಡಿಕೊಂಡೆ ನಾನು. ಇಷ್ಟು ದಿವಸದಲ್ಲಿ ನನಗೆ ದೇವ್ರು ಒಳ್ಳೇದು ಮಾಡಿ ಸೈಟ್ ಸೇಲ್ ಆಗೋಗ್ಬಿಟ್ರೆ ದೇವಸ್ಥಾನಕ್ಕೆ ಒಂದು ಅಲಾರಮು ಗಂಟೆ ಒಂದು ತಂದು ಕೊಡ್ತೀನಿ ಅಂತೇಳಿ ನಾನು ಮಕ್ಕೊಂಡು ಹರಕೆ ಮಾಡಿಕೊಂಡಿದ್ದೆ. ಅದಕ್ಕೆ ಹರಕೆ ಆಯಿತು, ಸೈಟು ವ್ಯಾಪಾರ ಆಯಿತು, ಸೇಲ್ ಆಯಿತು, ರಿಜಿಸ್ಟ್ರ್ ಆಗೋಯಿತು. ಆಮೇಲೆ ನಾನು ತಂದು ಕೊಡಬೇಕಲ್ಲ, ಅದಕ್ಕೋಸ್ಕರ ನಾನು ಒಂದು ಗಂಟೆ ದೇವಸ್ಥಾನಕ್ಕೆ ತಂದು ಕೊಟ್ಟಿದ್ದೆ. ಕೊಟ್ಟು ನಾನು ಪೂಜೆ ಮಾಡಿಕೊಂಡು ಹೋದೆ ನಾನು. ಈಗ ಶನಿಮಹಾತ್ಮಗೆ ಎಣ್ಣೆ ಬೇಜಾರು ಬಂದು ಎಣ್ಣೆ ಹಾಕ್ತಾರೆ, ನಾವು ಹಾಕ್ತೀರಿ, ನಾವು ಡೈಲಿ ಬರ್ತೀರಿ ಇಲ್ಲಿ. ಅವ್ರು ಬರಲಿ ಬರ್ದವ ಇಲ್ಲಿ ಅರ್ಚಕರು, ನಾವು ಡೈಲಿ ಬರ್ತೀರಿ, ಹೂವು ತರ್ತೀರಿ, ಕೊಡ್ತೀರಿ, ಹೋಗ್ತೀರಿ, ಪೂಜೆ ಮಾಡ್ಕೊಂಡು ಹೋಗೇ ಹೋಗ್ತೀರಿ ನಾವು. ಈಗ ನಮ್ಗೆ ಸ್ವಲ್ಪ ದೇವರು ಒಳ್ಳೇದು ಮಾಡಿದೆ. ಹಿಂದ್ಗಡೆ ನಮ್ಮ ದೇವಸ್ಥಾನ ಹಿಂದ್ಗಡೆ ನಮ್ಮ ಮನೆ ಇರೋದು. ಇಲ್ಲಿ ಶನಿಮಹಾತ್ಮ ದೇವರಿದೆ, ನರಸಿಂಹಸ್ವಾಮಿ.
ಹ್ಞೂ
ಇಲ್ಲಿ ತಾಲೂಕಿನಲ್ಲಿ ಈ ಕಡೆ ಇಲ್ಲಿ ಇಲ್ಲ, ಬೇರೆ ಕಡೆ ಇರ್ಬೋದು, ತಾಲೂಕಿನಲ್ಲಿ ಬೇರೆ ಕಡೆ ಇರುತ್ತೆ, ಮಡವಾಳ ಆ ಕಡೆ ಇಲ್ಲ, ಇಲ್ಲಿ ಇಲ್ಲಿ ಯಾವುದೂ ಇಲ್ಲ. ಅದಕ್ಕೋಸ್ಕರ ಈಗ ತುಂಬ ಜನ ಬರ್ತಾರೆ ಇಲ್ಲಿ, ಪೂಜೆಗಳು ಮಾಡ್ಕೊತಾರೆ, ಹೋಮಗಳು ಮಾಡ್ತಾರೆ, ಗ್ರೂಪ್ ಇದು ಮದುವೆಗಳು ಮಾಡ್ಕೊಂಡು ಹೋಗ್ತಾರೆ, ನಾಮಕರಣಗಳು ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ಎಲ್ಲಕ್ಕೂ ಅನುಕೂಲ ಇದೆ ಇಲ್ಲಿ. ಅದಕ್ಕೆ ತುಂಬ ದಿವಸ ಬೈ ವೈಟ್ ಗಾರ್ಡನ್ನು ಎಲ್ಲ ಬೇರೆ ಕಡೆ ವಾಲ್ ಟೌನಲ್ಲೂ ಬರ್ತಾರೆ ಇಲ್ಲಿ, ವೈಟ್ ಗಾರ್ಡನ್ ಎಲ್ಲ ಬೇರೆಯವರು ಎಲ್ಲ ಬರ್ತಾರೆ ಇಲ್ಲಿ.
ಹ್ಞೂ
ನಮ್ಗೆ ಒಳ್ಳೆಯದಾಗಿದೆ, ಅದಕ್ಕೆ ಡೈಲಿ ನಾವು ಬರ್ತೀವಿ.
ಸರಿ.